ಅತಿ ಕಡಿಮೆ ಇರುವಂತ ಇನ್ವೆಸ್ಟ್ಮೆಂಟ್ ಹಾಕಿ ಮಾಡುವಂತ ಬಿಸ್ನೆಸ್. ಮಂತ್ಲಿ ಒಂದು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಮಟ್ಟ ಸಂಪಾದನೆ ಮಾಡೋರು ಇದ್ದಾರೆ. ಇದಕ್ಕೇನು ಶಾಪ್, ಸಪರೇಟ್ ಶಾಪ್ ಅಥವಾ ಏನೋ ಒಂದು ಇದು ಮಾಡ್ಬೇಕಂತ ಏನಿಲ್ಲ. ಒಂದು ಮನೆಯಲ್ಲಿ ಒಂದು ಟೆನ್ ಬೈ ಟೆನ್ ರೂಮ್ ನಲ್ಲಿ ಮಾಡಬಹುದು.
ಹಾ, ಜಾಗ ಇದ್ರೆ ಸಾಕು.
ಟ್ರೈನಿಂಗ್
ಎಷ್ಟು ಸಂಪಾದನೆ ಆಗ್ಬೋದು ನಿಮ್ ದಿನಕ್ಕೆ?
ದಿನಕ್ಕೆ ಅದ ಮಾಡುತ್ತೇವ್ರಿ, ಒಂದು ಐದು ಸಾವಿರ ಆರು ಸಾವಿರ ತನಕ ಆಗುತ್ತೆ.
ಐದ್ ಸಾವಿರ ಆರ್ ಸಾವಿರ ರೂಪಾಯಿ ಆರಾಮಾಗಿ ಆಗತ್ತೆ.
ಆಗುತ್ತೆ.
ಹಾ,
ಇಂಥ ಚಿಕ್ಕ ಮನೆಯೊಳಗೆ ದಿನಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಮಟ್ಟ ಗಳಿಕೆ ಮಾಡ್ತಾ ಇದ್ದಾರೆ.
ಅದೇ ಸರ್, ಅದೇ ಕೆಲವರು ಅದೇ ಮಾಡ್ಬೇಕಂತಿದ್ರೆ ಎಲ್ಲಿ ಕೂತ್ಕೊಂಡು ಮಾಡ್ಬೋದು.
ಹೌದ್ರಿ.
ಜಸ್ಟ್ ತೋರಿಸಿ ಈ ತರ ಆಫ್ ಆನ್.
ಆಫ್ ಆನ್, ಹಾ ಆಫ್ ಆನ್ ಸರ್.
ಹಾ, ಓಕೆ.
ಆನ್ ಮಾಡಿದ ತಕ್ಷಣ
ಚಪಾತಿ ಹಿಟ್ಟು ಹಾಕಿದ್ವಿ ನಾವು ಇಲ್ಲಿ.
ಚಪಾತಿ ಹಿಟ್ಟು ಹಾಕಿದ್ದೀವಿ ಸರ್ ಈಗ.
ಓಕೆ, ಎಲ್ಲ ಬೇರೆ ಎಲ್ಲ ಜೋ- ಜೋಳದ ರೊಟ್ಟಿ ಎಲ್ಲ ಹಾಕ್ಬೋದು ನಾವು.
ಸೊ ಹಾ ಎಲ್ಲ ಹಾಕ್ಬೋದು ಸರ್ ಇದೇ ತರ. ಹಾ ಹೇಳ್ಬೇಕು ಏನು.
ಚಪಾತಿ ತೋರಿಸಿ ಯಾವ್ದಾರ. ಸೊ ನೋಡ್ಬೋದು, ಡೈ ಕೂಡ ನಾವು ಚೇಂಜ್ ಮಾಡ್ಕೋಬಹುದು ಇದರಿಂದ, ಯಾವ ಥಿಕ್ನೆಸ್ ಏನು ಅಂತ.
ಹೌದೌದು ಸರ್. ಹ್ಮ್.
ಓಕೆ, ಯಾವ್ದು ಫ್ರೆಶ್ ಅಲ್ರಿ ಮತ್ತೆ ಇವು ಇವತ್ತು ಮಾಡಿದ್ದೆವು ರೊಟ್ಟಿ ಎಲ್ಲ, ಇವತ್ತು ರೆಡಿ ಮಾಡಿದ್ದು ರೊಟ್ಟಿ.
ಹಾಂ, ಫ್ರೆಶ್ ಅನ್ನೋದು. ಹಾಂ, ಇವತ್ತು ಮಾಡಿದ್ದು.
ಸೊ ನೋಡ್ಬೋದು,
ಹಾಂ
ಹಪ್ಪಳ ಹಪ್ಪಳ ಥರ ಇದೆ, ಹಂಗೆ ಕಡಕ್ ಕಡಕ್ ಸ್ವಲ್ಪ ಹುರಿಬೋದಾ?
ಹಾಂ ಹಾಂ ಮುರಿ ನೋಡ್ರಿ.
ಸೊ ನೋಡು ನೋಡ್ಬೋದು ಯಾವ ಥರ ಇದೆ ಅಂತ.
ಹಾಂ, ಈ ಥರ ಇರೋದಕ್ಕೆ ರುಚಿ ಆಗಿರುತ್ತೆ ಅಂತ ಹೇಳಿ.
ಹ್ಮ್ ಕಡುಮ್ ಕಡುಮ್ ಅಂದ್ರೆ ಒಟ್ಟಿಗೆ ಹತ್ತತ್ತದು.
ಹಾಂ ರೀ. ಹಾಂ.
ಸೊ ನೋಡ್ಬೋದು, ಮನೆಯಲ್ಲೇ ಕೂತ್ಕೊಂಡು ಯಾವ ತರ ಬಿಸ್ನೆಸ್ ಮಾಡ್ತಿದಾರೆ ಅಂತ ನೋಡ್ಬೋದು. ಯಾವ ತರ ನೋಡಿ, ಚಿಕ್ಕ ಒಂದ್ ಸೆಟಪ್ ಇಟ್ಕೊಂಡು ಯಾವ ತರ ಬಿಸ್ನೆಸ್ ಮಾಡ್ತಿದ್ದಾರೆ ನೋಡಿ. ಪ್ರತಿ ತಿಂಗ್ ದಿನ ಐದರಿಂದ ಆರ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ ಇಷ್ಟೊಂದು ಚಿಕ್ಕ ಸೆಟಪ್ ಅಲ್ಲಿ.